ಹಗಲಿರುಳು ಈ ನಮ್ಮ ಶರೀರ ಪಂಚಭೂತಗಳೊಂದಿಗೆ ಪ್ರತಿಸ್ಪಂದನೆ ಮಾಡ್ತದೆ. ಆಕಾಶದಲ್ಲಿ ಆ ವಿಶ್ವ ಪ್ರಕೃತಿಯಲ್ಲಿರುವ ಪಂಚಭೂತಗಳೊಂದಿಗೆ ಅಲ್ವೇ? ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಪದ್ಮನಾಭಂ ಸುರೇಶಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ. ಆ ಅಲೌಕಿಕ ಶಕ್ತಿಯನ್ನು ನಾನಾ ರೂಪದಲ್ಲಿ ನಾನಾ ರೀತಿಯಲ್ಲಿ ಹೊಗಳಿದ್ದಾರೆ ನಮ್ಮ ಋಷಿ ಮಹರ್ಷಿಗಳು. ಭಾರತ ತಪೋಭೂಮಿ, ಸರ್ವಾಂತರ್ಯಾಮಿಗಳನ್ನು ಕಂಡ ಪುಣ್ಯಭೂಮಿ. ವ್ಯಾಸ ಸರ್ವಾಂತರ್ಯಾಮಿ, ಕೃಷ್ಣ ಸರ್ವಾಂತರ್ಯಾಮಿ. ವ್ಯಾಸನನ್ನು ಸತ್ಯವತಿ ನೆನೆದು ಕೂಡಲೇ ಬರ್ತಾಳೆ, ನೆನಪಿಸಿಕೊಂಡು ಕೂಡಲೇ ಬರ್ತಾಳೆ. ದೂರ್ವಾಸರ ಆತಿಥ್ಯದಲ್ಲಿ ಏನಪ್ಪ ಮಾಡೋದು? ಊಟ ಎಲ್ಲ ಆದಮೇಲೆ ದೂರ್ವಾಸರು ತಮ್ಮ ನೂರಾರು ಶಿಷ್ಯರನ್ನು ಕರ್ಕೊಂಡ್ಬಂದಿದ್ದಾರಲ್ಲ. ದ್ರೌಪದಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಕೃಷ್ಣ ಅಂತಿರ್ಬೇಕು, ಅಲ್ಲೇ ಕಾಣಿಸ್ಕೊಳ್ತಾನೆ ಕುಟೀರದ ಕಿಟಕಿಯಲ್ಲಿ. ನಂತರ ಒಳಗೆ ಬರ್ತಾನೆ. ರಾಮ ಸರ್ವಾಂತರ್ಯಾಮಿ. ಆಂಜನೇಯ ಹೇಳ್ತಾನೆ ಯುದ್ಧ ಮಾಡುವಾಗ ರಾವಣನ ಜೊತೆ, ಏನು ರಾವಣನ ಸೇನೆ ಸಿಕ್ಕಾಪಟ್ಟೆ ಇದೆ ರಾಮಚಂದ್ರ, ನಮ್ಮ ಸೇನೆ ಅವನ ಮುಂದೆ ಏನೂ ಅಲ್ಲ, ಹೇಗೆ ಮಾಡೋದು ಎಂದಾಗ ರಾಮ ಸರ್ವಾಂತರ್ಯಾಮಿತ್ವವನ್ನು ಪ್ರದರ್ಶನ ಮಾಡ್ತಾನೆ. ಇವನಿಗೆ ಅವರಾಮ, ಅವನಿಗೆ ಇವರಾಮ, ಎಲ್ಲೆಲ್ಲೂ ರಾವಣನ ಸೈನಿಕರಿಗೆ ರಾಮ ರಾಮ, ಎಲ್ಲೋ ರಾಮ ಕಾಣ್ತಾನೆ. ಇಂಥದ್ದೊಂದು ಕೀರ್ತನೆ ಇದೆ. ಸರ್ವಾಂತರ್ಯಾಮಿ ಅಂದರೆ ಏಕಕಾಲದಲ್ಲಿ ಎರಡು ಕಡೆ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ. ಕಲಿಯುಗದಲ್ಲೂ ಇದ್ದರು, ಆಗಿ ಹೋಗಿದ್ದಾರೆ. ಕಲಿಯುಗ 4 ಪಾದಗಳಲ್ಲಿ ಮುಗಿಯುತ್ತದೆ. ಪುರೋಹಿತರು ಸಂಕಲ್ಪ ಮಾಡಿಸ್ಬೇಕಾದ್ರೆ ಕಲಿಯುಗೆ ಪ್ರಥಮ ಪಾದೆ ಅಂತಾರೆ. ನನಗೆ ಮನಸ್ಸಿನಲ್ಲೇ ನಗು ಬರುತ್ತೆ, ಒಂದ್ಸರಿ ಕೇಳಬೇಕು ಯಾರನ್ನಾದರೂ ಅಂತ. ಅವರು ಆಮೇಲೆ ಕೇಳಬೇಕು, ಸಂಕಲ್ಪ ಎಲ್ಲ ಆಗಿ ನಮ್ಮ ಪೂಜಾವಿಧಿಗಳು ಮುಗಿದ ಮೇಲೆ ಅಂತ ಅನಿಸುತ್ತೆ. ಈಗ ಎಷ್ಟನೇ ಪಾದದಲ್ಲಿದೆಯೋ, 4 ಪಾದಗಳಲ್ಲಿ ಕಲಿ ಪ್ರವೇಶ ಮಾಡ್ತಾನಂತೆ. ರಾಮನ ಬಗ್ಗೆ ಎಷ್ಟೊಂದು ಪ್ರಾರ್ಥನೆಗಳಿವೆ, ಶ್ಲೋಕಗಳಿವೆ, ಭಜನೆಗಳಿವೆ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ, ಕಾಲಾತ್ಮಕ ಪರಮೇಶ್ವರ ರಾಮ, ಶ್ರೀರಾಮ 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 ಅಂತ ರಾಮ ಅವನ ನಾಮದಲ್ಲಿ ಅಷ್ಟೊಂದು ಬಲ ಇದೆ. ಸಮುದ್ರೋಲ್ಲಂಘನಕ್ಕಾಗಿ ಸೇತುವೆ ಕಟ್ತಾನೆ. ಪವಾಡ ಇರ್ತದೆ ರೀ ಪುರಾಣದಲ್ಲಿ, ಅದನ್ನು ಬಿಡಬಾರ್ದು. ತಿರುಮಲೇಶನ ಕೃತಿಯಲ್ಲಿ ರಾಮಾಯಣ ಬರ್ತದೆ. ಶ್ರೀನಿವಾಸ ಕಲ್ಯಾಣಕ್ಕೆ ಸ್ಕ್ರೀನ್ ಪ್ಲೇ ಬರೆದಿದ್ದೇನೆ. ಎರಡನ್ನೂ ಬಹಳ ಚೆನ್ನಾಗಿದೆ. ಹಳೆಯ ಶ್ರೀನಿವಾಸ ಕಲ್ಯಾಣ ಅಲ್ಲ, ಓದಿ ನಾನು ಬದಲಾವಣೆ ಮಾಡಿದ್ದೇನೆ. ಹೊಸ ತಿರುವು, ಹೊಸ ಬೆಳಕಿನಲ್ಲಿ ನೋಡಿದ್ದೇನೆ ಅವನ ಪ್ರೇರಣೆಯಿಂದ. ಪಾಸಿಟಿವ್ ನಮ್ಮ ದೃಷ್ಟಿಯನ್ನು ಅದರ ಮೇಲೆ ಹಾಕಿಲ್ಲ, ಅವನ ದೃಷ್ಟಿ, ಅವನ ಪ್ರೇರಣೆ ಅಂತ ನಾನು ನಂಬಿದ್ದೇನೆ. ರಾಮಾಯಣವಾಗಲಿ, ಶ್ರೀನಿವಾಸ ಕಲ್ಯಾಣ ಆಗಲಿ, ಮಹಾಭಾರತ ಆಗಲಿ, ನಮ್ಮದು ಎಷ್ಟೋ ವರ್ಷಗಳ ಸಾಧನೆ ಇರ್ಬೋದು, ಶಬ್ದ ಸಂಪತ್ತಿರ್ಬೋದು, ಹೇಳುವ ರೀತಿ ಶಿವರಾಮ್ ಶೈಲಿಯೇ ಇರಬಹುದು. ಹೌದು, ಅವ್ರದ್ದು ಶೈಲಿ ಇರುತ್ತೆ. ಆದರೆ ನಾವು ಕಥೆಯನ್ನು ಹೇಳುವಾಗ ಹೀಗೆ ಬರಿ, ಹೀಗೆ ಮಾಡು, ಹೀಗೆ ಮಾಡು ಅಂತ ಅವನ ಪ್ರೇರಣೆ ಆಗ್ತಾರಲ್ಲ, ಪದಗಳಲ್ಲಿ ವರ್ಣನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕೂಡ ಹೇಳ್ತಾರೆ ಆ ಮಾತನ್ನು, ಯಾವಾಗಲೂ ಮೂರು ನಾಮ ಅಷ್ಟೇ ಕೋಲಿಟ್ಕೊಂಡು. ಈಗ ನಾನು ಕೂಡ ಕೋಲಿಟ್ಕೊಂಡು ಓಡಾಡ್ತೀನಿ. ನಾವೀಗ ಬೀಳಬಾರ್ದು, ಬಿದ್ದರೆ ರಿಪೇರಿ ಆಗೋದು ಅವನ ಕೃಪೆ ಇದ್ದರೆ ಆಗುತ್ತೆ, ಇಲ್ಲದವರಾಗೋದಿಲ್ಲ. ಯಾಕೆ ಅಂತ ರಿಸ್ಕ್ ಅಲ್ವಾ? ಈ ಶರೀರ ನಾವು ಕಾಪಾಡಿಕೊಳ್ಬೇಕು. ಪ್ರಕೃತಿ, ಅದಕ್ಕೆ ನಾವು ನೋ your body, ನಿಮ್ಮ ಪ್ರಕೃತಿಯನ್ನು ನೀವು ನೋಡ್ಕೊಳ್ಳಿ. ಅದಕ್ಕೆ ನೀವೇ ಡಾಕ್ಟ್ರಾಗಿ ನೀವು ಅದಕ್ಕೇನು ಬೇಕು, ಡಾಕ್ಟ್ರಿಗೆ ಒಪ್ಸೋದಲ್ಲ. ಡಾಕ್ಟ್ರ್ ಹತ್ರ ಓದ್ಕೊಳ್ಳೆ ಕೇಳ್ತಾರೆ ಏನಾಗ್ತಾ ಇದೆ ಅಂತ. ನನಗೇನಾಗ್ತಾ ಇದೆ ಅಂತ ಅವನಿಗೆ ಗೊತ್ತಿಲ್ಲ. ವೈದ್ಯೋ ನಾರಾಯಣ ಹರಿ. ಒಳ್ಳೆ ಡಾಕ್ಟ್ರು ಸಿಗೋದು ಕಷ್ಟ, ಒಳ್ಳೆ ಮೇಷ್ಟ್ರು ಸಿಗೋದು ಕಷ್ಟ. ಈಗ ಗುರುರಾಜ ಕರ್ಜಗಿ ಅವರು ಹೇಳ್ದಂಗೆ ರಿಟೈರ್ಡ್ ಪ್ರಾಂಶುಪಾಲರು, ಒಳ್ಳೆಯ ಪ್ರವಚನಕಾರರು, ಕಷ್ಟ ಇದೆ. ಆದ್ದರಿಂದ ಪ್ರಕೃತಿಗೆ ನಾವು ವಿಧೇಯರಾಗಿರಬೇಕು, ನಮ್ಮ ದೇಹಕ್ಕೆ ನಾವು ವಿಧೇಯರಾಗಿರಬೇಕು. ಊಟ ತಿಂಡಿಯಲ್ಲಿ ಹಿತಮಿತವಾಗಿ ನಾವು ಸ್ವೀಕಾರ ಮಾಡಬೇಕು. ತಿನ್ನಕ್ಕಾಗಿ ಬದುಕುವುದಲ್ಲ, ಬದುಕೋಕ್ಕಾಗಿ ತಿನ್ನೋದು ಅಲ್ಲವೇ?